ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆಲ್ರೆಡಿ ತಮ್ಲೈನ್ ನೋಡಿ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಯಾವುದು ಇವತ್ತು ವ್ಲಾಗ್ನ ನಿಮ್ಮ ಹತ್ರ ಅಪ್ಲೋಡ್ ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ತುರಿನ jatre ಅಂತ ಮಾಡ್ತಾರೆ ನಮ್ಮೂರಲ್ಲಿ. ಇದು ವರ್ಷ ವರ್ಷ ಕೂಡ habba ಬರುತ್ತೆ. ಇದು ಕಾರ್ತಿಕ್ ಆ ಟೈಮಲ್ಲಿ ದೀಪಾವಳಿ habba ಬರುತ್ತಲ್ಲ, ಆ ಟೈಮಲ್ಲಿ ಇದು ತುರಿನ jatre ಅಂತ ಮಾಡ್ತಾರೆ. ಸೊ ನಾವು ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ ಫುಲ್ ಮನೆಯೆಲ್ಲನೂ ಕ್ಲೀನ್ ಮಾಡಿದ್ವಿ. ಅಡುಗೆ ಮನೆ ಆಗಿರ್ಬೋದು ಎಲ್ಲ ಪೂರ್ತಿ ಪಾತ್ರೆಗಳೆಲ್ಲನೂ ಕ್ಲೀನ್ ಮಾಡಿ ತೊಳೆದು ಅಡುಗೆ ಮನೆ ಎಲ್ಲನೂ ಫುಲ್ಲು ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ದೇವ್ರ ಸಾಮಾನು ಆಗಿರ್ಬೋದು ಅದೆಲ್ಲ ತೊಳ್ಕೊಂಡು ಬೆಳಗ್ಗೆ ಈಗ ನಾನು ಪೂಜೆ ಎಲ್ಲನೂ ಮಾಡಿ ಮುಗಿಸ್ದೆ. ನೋಡ್ತಾ ಇರ್ಬೋದು, ರಂಗೋಲಿ ಡಿಸೈನ್ ಬಂದ್ಬಿಟ್ಟು ನಾನು ಈ ಥರ ಬಿಡಿಸಿದ್ದೀನಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ರಂಗೋಲಿ ಡಿಸೈನ್ ಹೇಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಟೈಮ್ ನೋಡ್ತಾ ಇರ್ಬೋದು, ಟೈಮ್ ಬಂದ್ಬಿಟ್ಟು 10:30 ಆಯ್ತಾ ಬರ್ತಾ ಬಂತು ಟೈಮು. ದೀಪ ಎಲ್ಲ ಹಸಾಯಿತು, ಪೂಜೆ ಎಲ್ಲನೂ ಮಾಡಾಯಿತು. ನೆಕ್ಸ್ಟ್ ಅದ್ರ ನಾಳೆದು ವ್ಲಾಗ್ ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಂಗಳವಾರದ್ದು ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಸಂಜೆ ಇದು ತುರಿನ jatre ಸ್ಟಾರ್ಟ್ ಆಗುವಂಥದ್ದು. ಹೆಂಗೆ habba ಮಾಡ್ತಾರೆ ಅಂದರೆ ಫುಲ್ ಗ್ರ್ಯಾಂಡಾಗಿ habba celebration ಮಾಡ್ತಾರೆ ದೇವಸ್ಥಾನದಲ್ಲಿ. ತಮಟೆ ಎಲ್ಲ ಬಾರಿಸ್ಕೊಂಡು ದೇವರೆಲ್ಲ ಬರುತ್ತೆ. ಸೊ ನಾವು ಅದಕ್ಕೋಸ್ಕರ ಹೋಗೋದ, ಜಾತ್ರೆಗೆ ಹೋಗೋದ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ನಮ್ಮ ಮನೇಲಿ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ವಿ. ಮಮ್ಮಿ ಪಪ್ಪ ಅವರು, ನನ್ನ ತಂಗಿಯವರು ಬಂದಿರಲಿಲ್ಲ ಆವತ್ತೊಂದು ದಿನ. 2 ದಿನ ಈ habba ನಡೆಯೋದು, ತುರಿನ jatre 2 ದಿನ ನಡೆಯುತ್ತೆ. ಇದು ಕಾರ್ತಿಕ ಅಮಾವಾಸ್ಯೆ ಆ ಟೈಮಲ್ಲಿ ಬರುತ್ತೆ, ಅಂದರೆ ಎಂಡಲ್ಲಿ ಬರುತ್ತೆ. ಇದು ಯಾವಾಗಲೂ ಕೂಡ habba ಎಂಡಲ್ಲಿ ಬರುತ್ತೆ. ನಿಶು ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿಯಾಗಿದ್ದಾನೆ ಅಂತ ಅಂದ್ಬಿಟ್ಟು. ಅವನಿಗೆ ಇದು ಹೊಸ ಡ್ರೆಸ್ ತಂದಿರೋದು. ಆಲ್ರೆಡಿ ನಾನು ನಿಶು ಬರ್ಡೇಲಿ ವ್ಲಾಗ್ ಹಾಕಿದ್ನಲ್ಲ, ಆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಫ್ರೆಂಡ್ಸ್, ಆಲ್ರೆಡಿ ನಾನು ನಿಶು ಬರ್ಡೇ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅವನಿಗೆ ಡ್ರೆಸ್ ತಂದಿರುವಂಥದ್ದು, ಅವ್ನ ಬರ್ಡೇಲಿ ಡ್ರೆಸ್ ತಂದಿದ್ದು. ಹಾಗೆ ಮತ್ತು ತುರಿನ ಹಬ್ಬಕ್ಕೆ ಯಾವ ಡ್ರೆಸ್ ತಂದಿದ್ವಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಆ ವ್ಲಾಗಲ್ಲಿ. ಅವ್ನ ಬರ್ಡೇ ವ್ಲಾಗ್ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಆ ವ್ಲಾಗ್ನ ಒಂದ್ಸಲಿ ನೋಡ್ಕೊಂಡು ಬನ್ನಿ ಅಂತ ಕೇಳ್ಕೊತೀನಿ. ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವು ಯಾವ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಎಲ್ಲ ಆಲ್ರೆಡಿ ದೇವರೆಲ್ಲ ಬಂದ್ಬಿಟ್ಟಿತ್ತು, ಬಂದು ಹೋಗಿತ್ತು. ಮಂಗಳವಾರ ಅಂದರೆ ಸ್ವಲ್ಪ ಬೇಗನೆ ಬರುತ್ತೆ ದೇವರು. ಬುಧವಾರ ಸ್ವಲ್ಪ ಲೇಟಾಗಿ ಬರುತ್ತೆ, ಒಂದು 6:30 6 o'clock ಆ ಟೈಮಿಗೆ ಬರುತ್ತೆ ದೇವರು. ಸಾರಿ, ಆ ಟೈಮಿಗೆ ದೇವರು ಬರುತ್ತೆ. ಒಂದು 6:30 6 o'clock ಅಷ್ಟು ಟೈಮ್ಗೆ ಬರೋದು ದೇವರು ಬುಧವಾರ. ಮಂಗಳವಾರ ಸ್ವಲ್ಪ ಬೇಗನೆ ಬಂದುಬಿಡುತ್ತೆ. ನಾವು ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ ಬೇಗ ಹೋಗೋದಕ್ಕೆ.
ದೇವಸ್ಥಾನ ಈಗ ಗರ್ಭಗುಡಿ ಒಳಗಡೆ ಹೋಗ್ತಾ ಇದೀವಿ ನಾವು. ಮಂಗಳವಾರ ಅಷ್ಟು ಜನ ಇರೋದಿಲ್ಲ, ನೋಡ್ತಾ ಇರ್ಬೋದು ನೀವು. ಬಲೂನ್ಸ್ ಎಲ್ಲ ಇರ್ಬೋದು, ಅದೆಲ್ಲ ಹಿಡ್ಕೊಂಡು ಕೂತಿದ್ರು ದೇವಸ್ಥಾನದಲ್ಲಿ. ಬುಧವಾರ ಟೈಮಲ್ಲಿ ನಾವು ಹೋಗೋದಕ್ಕಾಗಲ್ಲ, ಫುಲ್ಲು ರಶ್ ಅಂದರೆ ರಶ್ ಇರ್ತಾರೆ, ಅಷ್ಟು ಜನ ಬಂದಿರ್ತಾರೆ ಬುಧವಾರ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಮಂಗಳವಾರನೇ ದೇವಸ್ಥಾನ ಒಳಗಡೆ ಹೋದ್ವಿ. ಅಷ್ಟು ಜನ ಬೇರೆ ಇರಲಿಲ್ವಲ್ಲ, ಚೆನ್ನಾಗಿ ದರ್ಶನ ಆಯಿತು ಕೂಡ ನಮಗೆ. ಕೈ ಮುಕ್ಕೊಂಡು ಆ ತಾಯಿನ ನೋಡ್ಕೊಂಡು ಬಂದ್ವಿ ನಾವು. ನೋಡ್ತಾ ಇರ್ಬೋದು ನೀವು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಳಗಡೆ ಹೋಗಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ನಿಶು ಕೂಡ ಆಟ ಆಡಬೇಕು ಅಂತ ಅಂದ. ಕಾರ್ ಒಳಗಡೆ ಕೂರಿಸಿದ್ವಿ ಅವನ್ನ, ಮತ್ತು ಲೋಚನ ಕೂರಿಸಿದ್ವಿ. ಆದರೆ ಏನು ಮಾಡೋದ, ಅವನ ಅದೃಷ್ಟನೇ ಇರಲಿಲ್ಲ ಅನಿಸುತ್ತೆ ಅಲ್ಲಿ ಆಟಾಡೋದಕ್ಕೆ. ಅದು ಕಾರಲ್ಲಿ ಅದನ್ನು ಓಡಿಸಲ್ಲ, ಸುಮ್ಮನೆ ಹಾಗೆ ನಿಲ್ಲಿಸಿದ್ದೀವಿ ಅಂತ ಅಂದರು. ಅದಾದಮೇಲೆ ಯಾವುದೋ ಒಂದು ಹುಡುಗ ಬಂದ್ಬಿಟ್ಟು ಇದು ಕೂಲಿಂಗ್ ಗ್ಲಾಸ್ನ ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಕೊಡ್ತಾ ಇದ್ದ. ಸುಮ್ಮನೆ ಹಾಗೆ ನಮ್ಮ ಮನೆಯವ್ರು ಈಸ್ಕೊಂಡು ನೋಡ್ತಾಯಿದ್ರು. ನಿಶುಗೆ ಹಾಕಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಅವರು ಹಾಕ್ಕೊಂಡು ಹಾಗೆ ಪೋಸ್ ಕೊಟ್ಟರು ಕ್ಯಾಮ್ರಾಗೆ. ನಾನು ಹಾಗೇ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ನಿಶು ಅವ್ರ ಅತ್ತೆ ಹತ್ರ ಹೋಗ್ಬಿಟ್ಟು ಬಲೂನ್ ಹಿಡ್ಕೊಂಡು ಆಟಾಡ್ತಾ ಇದ್ದ. ಅವನು ಆಟಾಡಬೇಕು ಆಟಾಡಬೇಕು ಅಂತ ತುಂಬ ಇಷ್ಟಪಟ್ಟ ಕಾರ್ ಮೇಲೆ, ಬಟ್ ಆಗಲಿಲ್ಲ. ಅದಾದಮೇಲೆ ಶ್ರುತಿ ಅಕ್ಕ ಅವರಾಗಿರ್ಬೋದು, ಅವರೆಲ್ಲ ಹೋಗ್ಬಿಟ್ಟು ಇಲ್ಲಿ ಆಟ ಆಡ್ತಾಯಿದ್ರು. ನಾನು ಹೋಗಲಿಲ್ಲ, ನಿಶುನ ನೋಡ್ಕೋತಾ ಇದ್ದೆ, ಅದಕ್ಕೋಸ್ಕರ ಹೋಗಲಿಲ್ಲ ನಾನು. ಅವರೇ ಆಟ ಆಡ್ತಾ ಇದ್ರಲ್ಲ, ಹಾಗೆ ನಾನು ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ ವೀಡಿಯೋನ. ಸ್ವಲ್ಪ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ಯಾಕೆಂದರೆ ಇಲ್ಲಿ ಊರಲ್ಲಿ ಬಂದುಬಿಟ್ಟು ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕ್ಸ್ಕೊಂಡಿದ್ದಾರೆ, ಅದ್ರದ್ದು ಎಲ್ಲ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಮೈಕಲ್ಲೆಲ್ಲ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ. ನಿಶು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಪಾನಿಪುರಿ ತಿಂತಾಯಿದ್ರು, ಸಾರಿ ಗೋಲ್ಗಪ್ಪ ತಿಂತಾಯಿದ್ರು. ಎಲ್ಲರೂ ಕೂಡ ತಿಂತಿದ್ವಿ ಗೋಲ್ಗಪ್ಪನ. ಅಲ್ಲಿಂದ ತಿನ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಡೋದ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಇದು ಸೇಮ್ ಸೇಮ್ ನಾವು ಮತ್ತು ಅಕ್ಕ ಇಬ್ಬರು ಕೂಡ ಒಂದೇ ಥರ ಸ್ಯಾರಿ ಹಾಕ್ಕೊಂಡಿದ್ವಿ. ಇದು ಆ್ಯಕ್ಚುಲಿ ನಾನು ಮದುವೆ ಆದ ವಸ್ತ್ರ ಎಲ್ಲ ತೊಗೊಂಡಿರೋದು ಗೌರಿ ಹಬ್ಬದಲ್ಲಿ ತೊಗೊಂಡಿದ್ವಿ. ಅಂದರೆ ನಮ್ಮ ಮಮ್ಮಿ ಕೊಡಿಸಿದ್ರು ಗೌರಿ ಹಬ್ಬದಲ್ಲಿ. ಸೊ ಅದೇ ಸೀರೆನ ಹಾಕ್ಕೊಂಡೆ, ಅವರು ಕೂಡ ಅದೇ ಸೀರೆನ ಹಾಕ್ಕೊಂಡ್ರು. ಅದಾದಮೇಲೆ ರಾತ್ರಿ ಊಟ ಬಂದ್ಬಿಟ್ಟು ವಾಂಗಿಬಾತು, ಮೊಸರು ಬಜ್ಜಿ, ಹಪ್ಪಳ, ಕಾಳು, ಹಾಗೆ ಕಾಯಿ ಒಬ್ಬಟ್ಟು ಮಾಡಿದ್ವಿ ನಾವು. ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ನೆಕ್ಸ್ಟ್ ಅದ್ರ ನಾಳೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಬಂದುಬಿಟ್ಟು ಬುಧವಾರದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಂಟಿ ಬಂದಿದ್ರು, ಮಮ್ಮಿ, ತಶು ಮೂರು ಜನ ಬಂದಿದ್ರು. ಬಸ್ಸಲ್ಲಿ ಬೆಳಗ್ಗೆನೇ ಬಂದಿದ್ರು, ಅಂದರೆ ಒಂದು 11:30 12 o'clock ಅಷ್ಟೊತ್ತಿಗೆ ಬಂದಿದ್ರು ಅವರು. ನೆಕ್ಸ್ಟ್ ಇದು ಸಂಜೆದು ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು ಬುಧವಾರದ್ದು. ಎಲ್ಲ ರೆಡಿ ಆಗಿಬಿಟ್ಟು ಇವಾಗೆಲ್ಲ ಬಂದಿದ್ರು, ನೆಂಟರೆಲ್ಲ ಬಂದಿದ್ರು. ರೆಡಿ ಆಗಿಬಿಟ್ಟು ಇವಾಗ ಜಾತ್ರೆಗೆ ಹೋಗೋದ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ವಿ. ಒಂದು 5 o'clock ಏನೋ 5:30 ಏನೋ ಆಗಿತ್ತು ಟೈಮು.
ದೇವ್ರು ಬರೋದು ಬುಧವಾರ, ಬುಧವಾರ ದಿನ ದೇವ್ರು ಬರೋದು ಬಂದ್ಬಿಟ್ಟು ಒಂದು ಹೇಳಿದ್ನಲ್ಲ ಮುಂಚೆನೇ, ಒಂದು 6 o'clock ಅಥವಾ 6:30 ಆಗುತ್ತೆ. ಅಷ್ಟು ಟೈಮ್ ಏನೂ ಆಗಿರಲಿಲ್ಲ, ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಹೋದ್ವಿ. ನಾನು ಬಂದ್ಬಿಟ್ಟು ಸ್ಯಾರಿ ಉಟ್ಕೊಂಡಿಲ್ಲ, ಸ್ಯಾರಿ ತೊಗೊಂಡಿರಲಿಲ್ಲ. ಈ ಸಲ ಬಂದ್ಬಿಟ್ಟು ಡ್ರೆಸ್ಸು ಬೇಕೇ ಬೇಕು, ನಂಗೆ ಡ್ರೆಸ್ಸೇ ಬೇಕು ಅಂದ್ಬಿಟ್ಟು ಡ್ರೆಸ್ ತೊಗೊಂಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಶ್ರುತಿ ಅಕ್ಕ ಅವ್ರು ಬಂದ್ಬಿಟ್ಟು ಸ್ಯಾರಿ ತೊಗೊಂಡಿದ್ದಾರೆ, ಆರೆಂಜ್ ಕಲರಲ್ಲಿ ತೊಗೊಂಡಿದ್ರು. ನಾನು ಬಂದ್ಬಿಟ್ಟು ಪಿಸ್ತಾ ಕಲರಲ್ಲಿ ಚೂಡಿದಾರ ತೊಗೊಂಡಿದ್ದೆ. ನಂಗೆ ವಿ ನೆಕ್ಕಲ್ಲೇ ಬೇಕು ಚೂಡಿದಾರ ಅಂದ್ಬಿಟ್ಟು ತೊಗೊಂಡಿದ್ದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನ್ನ ತಂಗಿದು ಕೂಡ ಹೊಸ ಡ್ರೆಸ್ಸು, ನಮ್ಮ ಹಬ್ಬಕ್ಕೆ ಬಂದ್ಬಿಟ್ಟು ಅವಳು ಹೊಸ ಡ್ರೆಸ್ ತೆಗೆಸ್ಕೊಂಡಿದ್ದಾಳೆ ನಮ್ಮ ಮಮ್ಮಿ ಕೈಲಿ. ಇವಾಗ ದೇವ್ರು ಬಂತು, ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ jatre ನಡೆಯುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಎಲ್ಲೂ ಕೂಡ ವ್ಲಾಗ್ನ ಸ್ಕಿಪ್ ಮಾಡ್ತೀನಿ, ಫುಲ್ ವ್ಲಾಗ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಶು ಬಂದ್ಬಿಟ್ಟು ಅವ್ರ ಮಾವನ ಮೇಲೆ ಕೂತ್ಕೊಂಡಿದ್ದ, ಭುಜದ ಮೇಲೆ ಕೂತ್ಕೊಂಡಿದ್ದ, ಏನೂ ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡಿದ್ರು. ಅವನಿಗೆ ಪಟಾಕಿ ಎಲ್ಲ ಹೇಗೆ ಹೊಡಿತಾಯಿದ್ರು ಅಂದರೆ ನಮಗಂತೂ ಭಯನೇ ಆಗ್ತಿತ್ತು, ಆ ರೀತಿ ಪಟಾಕಿ ಹೊಡಿತಿದ್ರು. ಅಲ್ಲಿ ಮೇಲೆ ಅಂತ್ಕೊಳ್ಳೋದಕ್ಕೆ ಆಗ್ತಾಯಿರ್ಲಿಲ್ಲ. ನಾನು ಹೇಗೆ ವೀಡಿಯೋ ಮಾಡ್ಕೊಳ್ಳಿ ಅಂತ ನಾನು ಅನ್ನಿಸ್ಬಿಟ್ಟು ಢಮ್ ಢಮ್ ಅಂತ ನಮಗೆ ಬೀಳ್ತಾ ಇದೇನೋ ಅನ್ನೋ ರೀತಿ ಇತ್ತು ಪಟಾಕಿ ಎಲ್ಲ, ಹಂಗೆ ಹೊಡಿತಾ ಇದ್ರು. ನೋಡ್ತಾ ಇರ್ಬೋದು. ಹಾಗೆ ಫುಲ್ ವ್ಲಾಗ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಟಮಟೆ ಸೌಂಡ್ ಆಗಿರ್ಬೋದು, ಪಟಾಕಿ ಡಬ್ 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 ಅಂತ ಹೊಡಿತಾಯಿದ್ರು. ನಿಶು ಸ್ವಲ್ಪ ಸ್ವಲ್ಪ ಎದುರ್ಕೋತಿದ್ದ ಅವನು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ವ್ಲಾಗ್ನ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏನಾದರೂ ಡಿಸ್ಟರ್ಬೆನ್ಸ್ ಆಗ್ತಿದ್ರೆ ಸಾರಿ ಫ್ರೆಂಡ್ಸ್. ಆಗಲೇ ಹೇಳಿದ್ನಲ್ವ, ಅಯ್ಯಪ್ಪ ಸ್ವಾಮಿದಲ್ಲಿ ಮಾಲೆ ಎಲ್ಲ ಹಾಕ್ಸ್ಕೊತಾ ಇದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಮೈಕ್ ಸೌಂಡ್ ಎಲ್ಲ ಬರ್ತಾ ಇರ್ಬೋದು ನಿಮಗೆ. ಸ್ವಲ್ಪ ಮಧ್ಯೆ ಮಧ್ಯೆ ಏನಾದರೂ ಕೇಳಿಸ್ತಾ ಇದ್ರೆ ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಬಂದುಬಿಟ್ಟು ಡೈರೆಕ್ಟಾಗಿ ಅಲ್ಲಿ ಏನು ಟಮಟೆ ಸೌಂಡ್ ಆಗಿರ್ಬೋದು, ಪಟಾಕಿ ಸೌಂಡ್ ಆಗಿರ್ಬೋದು, ಅದೆಲ್ಲ ಕೇಳಿಸ್ತಾ ಇರುತ್ತೋ ಅದನ್ನು ನಾನು ಹಾಗೇ ಈಗ ವಾಯ್ಸ್ ರೆಕಾರ್ಡ್ನ ಹೆಂಡ್ ಮಾಡ್ತೀನಿ. ಅದನ್ನು ಹಾಗೇ ಅಲ್ಲಿ ಏನು ನ್ಯಾಚುರಲ್ ಆಗಿ ಕೇಳಿಸ್ತಿದೆಯೋ ಅದನ್ನು ಹಾಗೆ ನಿಮಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ತುರಿನ habba. ಫುಲ್ ಗ್ರ್ಯಾಂಡಾಗಿ ಇಲ್ಲಿ celebration ಮಾಡ್ತಾರೆ. ಲೈಟಿಂಗ್ಸ್ ಎಲ್ಲ ಹೇಗೆ ಹಾಕಿದ್ರು ಅಂತ ಕೂಡ ತೋರಿಸಿದ್ದೀನಿ. ಹೆಂಡ್ ತನಕ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವ್ಲಾಗ್ನ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಲೈಕ್ ಮಾಡಿದ್ರೆ ಬೇರೆಯವ್ರು ನೋಡ್ತಾರಲ್ಲ, ಅವರು ಕೂಡ ಏನೋ ಇದು ವೀಡಿಯೋ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾರೆ. ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ನನಗೆ. ಸೊ ಶಾರ್ಟ್ ವೀಡಿಯೋಸ್ ಎಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಪ್ಲೀಸ್ ಲಾಂಗ್ ವೀಡಿಯೋಸ್ ಕೂಡ ಹಾಗೆ ನೋಡಿ. ಇಲ್ಲ ನಾನು ಯಾವ ರೀತಿ ವ್ಲಾಗ್ನ ಮಾಡಬೇಕು, ಏನಾದರೂ ತಪ್ಪಿದರೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಹಾಗೇ ಬಂದ್ಬಿಟ್ಟು ಯಾವ ಟೈಮಲ್ಲಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಆವಾಗ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಇಂಥ ಟೈಮಲ್ಲಿ ನೋಡ್ತಾ ಇದ್ದೀರಾ, ನಾನು ಕೂಡ ಅಂಥ ಟೈಮಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಂದ್ಕೊಂಡು ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಯಾವ ಟೈಮಲ್ಲಿ ನೀವು ಫ್ರೀ ಇರ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾನು ಆ ಟೈಮಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವ ಟೈಮಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಂಥ ಟೈಮಲ್ಲಿ ನಾವು ಫ್ರೀ ಇರ್ತೀವಿ, ಇಂಥ ಟೈಮಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡಿ ಅಂತ ಅಂದರೆ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ವ್ಲಾಗ್ಗಳನ್ನ ನೋಡಿ, ನನ್ನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಟಮಟೆ ಬೀಟ್ಗೆ ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು ಹುಡುಗರೆಲ್ಲರೂ. ಆಮೇಲೆ ಪೊಲೀಸ್ ಆಗಿರ್ಬೋದು ಅವರೆಲ್ಲ ಬಂದಿದ್ದರು. ಯಾಕಂದರೆ ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಆಮೇಲೆ ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಾಯಿದ್ರು, ಕಳ್ಳರುಗಳೆಲ್ಲ ಇರ್ತಾರೆ, ನೀವು ಹೆಣ್ಮಕ್ಳು ಗೋಲ್ಡ್ ಚೈನು ಅದೆಲ್ಲ ಹಾಕಿರ್ತೀರಲ್ಲ, ನಿಮ್ಮದು ಇದರಲ್ಲಿ ಜವಾಬ್ದಾರಿಲಿ ನೀವು ಇರಬೇಕು, ಹುಷಾರಾಗಿರಬೇಕು ಅಂದ್ಕೊಂಡು ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ದೇವ್ರು ಬರ್ತಾಯಿದೆ, ಅಂದರೆ ಬಸವ ಬರುತ್ತೆ. ಬಸವ ಬೆನ್ನ ಮೇಲೆ ಏನೋ ಕಳಸನ ಕೂರಿಸಿರ್ತಾರೆ. ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನಾನು, ನೋಡಿ ನೀವು.
ಜೋಲಿಗಳ್ಳರು ಸ್ಥಳಗಳು ಇರ್ತಾರೆ, ದಯವಿಟ್ಟು ಜಾಗೃತೆಯಿಂದ ನೂಕುನುಗ್ಗಲುಗಳಲ್ಲಿ ಜೋಲಿಗಳ್ಳರು ಸ್ಥಳಗಳ ಬಗ್ಗೆ ಜಾಗೃತಿಯನ್ನು ವಹಿಸ್ತಕ್ಕದ್ದು, ತಮ್ಮ ಒಡವೆಯಾದ ನವನಾಣ್ಯಗಳ ಬಗ್ಗೆ ಜಾಗೃತಿ ವಹಿಸ್ತಕ್ಕದ್ದು. ದಯವಿಟ್ಟು ಯಾರು ನೂಕುನುಗ್ಗಲುಗಳನ್ನ ಮಾಡ್ಕೋಬಾರ್ದು. ಸರದಿ ಸಾಲಿನಲ್ಲಿ ನಿಂತು ತಾಯಿಯವರ ದರ್ಶನ ಪಡೆಯಬೇಕಾಗಿ ವಿನಂತಿ. ದಯವಿಟ್ಟು ಯಾರು ನೂಕುನುಗ್ಗಲಿಗೆ ಅವಕಾಶ ಕೊಡಬೇಡಿ. ಸರದಿ ಸಾಲಿನಲ್ಲಿ ಬಂದು ತಾಯಿಯವರ ದರ್ಶನ ಪಡೆಯಬೇಕಾಗಿ ವಿನಂತಿ. ಹಿಂಭಾಗಲಿನಿಂದ ಯಾವುದೇ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ. ದಯವಿಟ್ಟು ಯಾರು ಹಿಂಭಾಗಲಿನಿಂದ ಬರಬಾರ್ದಾಗಿ ವಿನಂತಿ. ಹಿಂಭಾಗಲಿನಿಂದ ಬರ್ತಕ್ಕಂಥ ಯಾವುದೇ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶವನ್ನು ನೀಡುವುದಿಲ್ಲ.
ಫ್ರೆಂಡ್ಸ್, ಅಲ್ಲಿಂದ ನೆಕ್ಸ್ಟ್ ಇಲ್ಲಿ ಆಟ ಆಡೋದೆಲ್ಲ ಇದೆಯಲ್ಲ, ಅಲ್ಲಿಗೆ ಬಂದ್ವಿ ನಾವು. ನಿಶುಗೆ ಮಂಗಳವಾರ ಅವತ್ತಿನ ದಿನ ಬಂದ್ಬಿಟ್ಟು ಅವನಿಗೆ ಕಾರಲ್ಲಿ ಆಟ ಆಡೋದಕ್ಕಾಗಲಿಲ್ಲ, ಅವನು ಟ್ರೈನಲ್ಲಿ ಆಟ ಆಡ್ದ. ಇವತ್ತು ಬಂದ್ಬಿಟ್ಟು ಆಟ ಆಡಿಸ್ತಾ ಇದ್ರು, ಎಲ್ಲ ಮಕ್ಕಳನ್ನು ಆಟ ಆಡಿಸ್ತಾ ಇದ್ರು. ನಿಶು ಕೂಡ ಕಾರಲ್ಲಿ ಆಟ ಆಡಬೇಕು ಅಂತ ಹಠ ಮಾಡ್ತಾ ಇದ್ದ. ಬೇಡ ಬೇಡ ಅಂತ ಅಂದ್ವಿ ನಾವು. ಕಾರಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದ ಫ್ರೆಂಡ್ಸ್ ಅವನು. ಆಮೇಲೆ ತುಂಬ ಸ್ಪೀಡ್ ಆಯಿತು. ಆ ಸ್ಪೀಡ್ ಆಗಿದ ತಕ್ಷಣ ಏನು ಮಾಡ್ದ ನಿಶು ಅಂದರೆ, ಸುಮ್ಮನೆ ಆಟ ಆಡ್ತಾ ಇದ್ದ ಅವ್ನ ಪಾಡಿಗೆ ಅವನು ಕುತ್ಕೊಂಡಿದ್ದ. ಅದು ಕಾರ್ ಹೋಗ್ತಾ ಇತ್ತಲ್ಲ, ಸುತ್ತಾ ಇತ್ತು, ಸುಮ್ಮನೆ ನೋಡ್ತಾ ಇರ್ಬೋದು ನೀವು. ಅವನು ಸ್ಮೈಲ್ ಮಾಡ್ಕೊಂಡೇ ಆಟ ಆಡ್ತಾ ಇದ್ದ, ಅವ್ನಿಗೇನು ಅನ್ನಿಸ್ತಿರ್ಲಿಲ್ಲ. ಆದರೆ ಫುಲ್ ಸ್ಪೀಡ್ ಆದಾಗ ಅವ್ನಿಗೆ ಏನಾಯಿತು ಅಂದರೆ ತಲೆ ಸುತ್ತಂಗಾಯಿತು, ಏನೋ ಗೊತ್ತಿಲ್ಲ, ಭಯ ಆಗ್ತು ಅನಿಸುತ್ತೆ ಅವನಿಗೆ. ಫುಲ್ ಸ್ಪೀಡ್ ಆದಾಗ ಕಾರ್ ಸುತ್ತಿತ್ತಲ್ಲ ಫುಲ್ಲು, ಆವಾಗ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ ಅವನು. ನೀವು ನೋಡ್ತಾ ಇರ್ಬೋದು, ತೋರಿಸ್ತೀನಿ ನಿಮಗೆ. ಫುಲ್ ಎಷ್ಟಾಗಿದೆ ಅಷ್ಟು ಮಾತ್ರ ಅವನು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ, ಅವನು ಅಳ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಫುಲ್ಲು ಅವ್ನು ಆಟ ಆಡ್ತಿದ್ದು ಫುಲ್ಲು ವಿಡಿಯೋನ ಮಾಡ್ಕೊಳ್ಳಿಲ್ಲ. ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು, ಕಿರ್ಚ್ಕೊಂಡು ಮಮ್ಮ ಮಮ್ಮ ಅಂತ ಕಿರ್ಚ್ತಾ ಇದ್ದ. ಆಟ ಆಡೋದಕ್ಕೇನು ಹೋಗಿ ಕೂತ್ಕೊಬಿಟ್ಟ ಅವನು. ಆಮೇಲೆ ಫುಲ್ ಸಮಾಧಾನ ಮಾಡಿದ್ವಿ. ಎಲ್ಲ ಸ್ಟಾಪ್ ಆದಮೇಲೆ ಇನ್ನೊಂದ್ಸಲಿ ಹೋಗ್ತೀಯ ನೀನು ಆಟ ಆಡೋದಕ್ಕೆ ನಿಶು ಅಂತ ಕೇಳಿದ್ರೆ ಹೋಗಲ್ಲ ನಾನು ಅಂತ ಅಂದ. ಆಮೇಲೆ ಸಮಾಧಾನ ಮಾಡಿಬಿಟ್ಟು ಕರ್ಕೊಂಡು ಬಂದ್ವಿ ನಾವು. ಅದಾದಮೇಲೆ ಮಮ್ಮಿ ಆಟ ಸಾಮಾನು ಕೊಡಿಸ್ತೀನಿ ಅವನಿಗೆ ಯಾವುದಾದ್ರು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು ಇಲ್ಲಿ. ಅವನಿಗೆ ಜೀಪು, ಕಾರು, ಲಾರಿ ಈ ಥರದ್ದೆಲ್ಲ ಐಟಮ್ಸ್ಗಳಂದರೆ ತುಂಬ ಇಷ್ಟ ಅವನಿಗೆ. ಒಂದು ಟ್ಯಾಕ್ಸಿ ಏನೋ ತೆಗೆಸ್ಕೊಂಡ ಅವನು. ಆಟ ಸಾಮಾನು ಎಲ್ಲ ನೋಡ್ತಾ ಇದ್ವಿ, ಇದು ಬೇಕು ಅದು ಬೇಕು, ರಿಮೋಟ್ ಕಾರ್ ಬೇಕು ಅಂತೆಲ್ಲ ಕೇಳ್ತಾ ಇದ್ದ ಅವನು. ಇದೆಲ್ಲ ಇದೆ ಅವನ ಹತ್ರ ಆಟ ಸಾಮಾನು, ಯಾವುದು ಬೇಡ ಮಮ್ಮಿ ಅಂತ ನಾನು ಕೂಡ ಹೇಳ್ದೆ. ಇರಲಿ ಅಂದ್ಬಿಟ್ಟು ಈ ಕಾರ್ನ, ಟ್ಯಾಕ್ಸಿ, ಅದು ಟ್ಯಾಕ್ಸಿ ಥರದದು, ಆ ಕಾರ್ನ ಕೊಡಿಸಿದ್ರು. ತಗೊಂಡು ನಾವು ಮನೆಗೆ ಹೋದ್ವಿ. ನನ್ನ ತಂಗಿ ಆಗಿರ್ಬೋದು, ಆಮೇಲೆ ಶ್ರುತಿ ಅಕ್ಕ ಅವರೆಲ್ಲ ಆಟಾಡ್ತೀನಿ ಅಂತ ಅಂದ್ಬಿಟ್ಟು ಆಟಾಡ್ತಾಯಿದ್ರು. ಮನೇಲೆಲ್ಲ ನಮ್ಮ ಅಕ್ಕ ನಮ್ಮ ಭಾವ ಅವರೆಲ್ಲ ಬಂದಿದ್ದರು. ಅವರೆಲ್ಲ ಕಾಯ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ. ಅವ್ರ ಪಾಡಿಗೆ ಅವ್ರು ಆಟಾಡ್ಕೊಂಡು ಬರ್ತಾರೆ ಅಂದ್ಬಿಟ್ಟು ಬಂದ್ಬಿಟ್ವಿ ನಾವು. ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ರು ಕೂಡ, ನೋಡ್ತಾ ಇರ್ಬೋದು ನೀವು. ನಮ್ಮ ಅಕ್ಕ ದೊಡ್ಡಮ್ಮ ಎಲ್ಲ ಬಂದಿದ್ದರು. ಸೊ ಅವ್ರಿಗೂ ಲೇಟಾಗುತ್ತೆ ಮನೆಗೆ ಹೋಗೋದಕ್ಕೆ, ಆಮೇಲೆ ಬಂದಿದ್ರಲ್ವ ಅಂದ್ಬಿಟ್ಟು ನಾವು ಕೂಡ ಬಂದುಬಿಟ್ವಿ. ಸೊ ಇದೇ ಥರ ಯಾವಾಗಲೂ ವರ್ಷ ವರ್ಷ habba ನಡೆಯೋದು. ತುರಿನ habba ಬಂದುಬಿಟ್ಟು jatre ಇದೇ ಥರ ನಡೆಯೋದು. ಅದು ಕಾರ್ತಿಕ್ ಅಮಾವಾಸ್ಯೆ ಟೈಮಲ್ಲಿ ಬರೋದು, ಅಂದರೆ ಎಂಡಲ್ಲಿ ಬರುತ್ತೆ ಇದು. ದೀಪಾವಳಿ ಆ habba ಎಂಡಲ್ಲಿ ಬರುತ್ತೆ ಇದು ಫ್ರೆಂಡ್ಸ್. ಹಾಗೆ ಈ ಹಬ್ಬದಲ್ಲಿ ಬಂದುಬಿಟ್ಟು ನಾನ್ ವೆಜ್ ಮಾಡೋದಿಲ್ಲ, ಸಿಹಿ ಊಟನೇ ಮಾಡ್ತಾರೆ. 2 ದಿನ ಕೂಡ ಸಿಹಿ ಊಟನೇ ಮಾಡೋದು. ನೆಂಟರೆಲ್ಲ ಬಂದಿದ್ದರು, ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಹೋದರು. ನೈಟ್ ನಾವು ಕೂಡ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಫುಲ್ ಟಯರ್ಡ್ ಆಗಿತ್ತು. ಮಮ್ಮಿಯವ್ರು ಕೂಡ ಮನೆಗೆ ಹೊರಟರು. ಆ್ಯಕ್ಚುಲಿ ರಾತ್ರಿ ಟೈಮ್ ಬಂದುಬಿಟ್ಟು ನಾಟಕ ನಡೀತಿತ್ತಂತೆ, ನಾವು ನೋಡಲಿಲ್ಲ. ಬೆಳಗ್ಗೆ 4 ಗಂಟೆ ತನಕ ನಾಟಕ ನಡೆಯುತ್ತೆ. ಫುಲ್ ಟಯರ್ಡ್ ಆಗಿತ್ತಲ್ಲ ಅಂತ ನಾವು ಮಲ್ಕೊಂಡ್ವಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.